ನೋಡ್ ನಿಂಗಕ್ಕ, ನೋಡವ. ಅಲ್ಲ, ನಾನು ಪದ್ಮನ್ ಕಳಿಸ್ಬಿಟ್ಟು ಊರಿಗೆ ಹೋಯ್ತೀನಿ ಕಣವ ಅಂತ ಅಂದ್ಲು. ತಡ್ ಕಳಿಸ್ಬಿಡದ ಅಂದ್ಬಿಟ್ಟು ಹೋಗಿ ಬಸ್ ಹಸ್ಬಿಟ್ಟು ಅವಳನ್ನ ಹಂಗೆ ಹೊಲ್ತ ಕೊಟ್ಟು ಬರೋದಂತ ಓಟ್ ಬರೋದಂಕ ಹೋಗಿನಿ. ಬರೋದಕ್ಕೆ ಇವಳು ಗಂಗೆನೂ ಇಲ್ಲ ರೋಗನೂ ಇಲ್ವಲ್ಲ, ಕರ್ಕ ಹೊಂಟೋಗಳಲ್ಲ. ಹಿಂಗೆ ಮಾಡೋದು ಬುದ್ಧಿ ಕಲಿಯೋದು. ಅಯ್ಯೋ ಕಾಣೆ ಕಣವ. ಅಲ್ಲ, ಅದ್ಯಾಕೆ ಹಂಗೆ ಹೊಂಟೋದ್ಲು ಅವಳು? ಹೆಂಗ ಈಗ ನಾನು ನೋಡ್ಕೊಳಕ್ಕಿಲ್ಲ ಅನ್ನ. ಈಗ ಮೈ ಮೇಲೆ ಬಂದು ಪದ್ಮನ್ ಮೈ ಮೇಲೆ ಬಂದು ಹೇಳ್ದ ನೋಡ್ಕೋಬೇಕು ಅಂತ ಆಯಿತು, ನಾನು ನೋಡ್ಕೊತೀನಿ ಅಂತ ಒಪ್ಕಡೆ ತಾನೆ. ಈಗ ಹೇಳ್ದಾನೆ ಕೇಳ್ದಾನೆ ಹಿಂಗೆ ಕರ್ಕೊ ಹೋಗೋರಲ್ಲ, ಏನು ಅನ್ಬೇಕು ಹೇಳು ಮತ್ತೆ ನೀನೇ. ಓಲಿ ಬಿಡು, ಒಂದು 15 ತಿಂಗ್ಳು ದುಡ್ಡು ಬರ್ಲಂತೆ. ಇಲ್ಲೇ ಒಂದೇ ತವಿದ್ ಬೇಜಾರಾದದೇನೋ. ಓಲಿ ಕನಕ, ಬೇಡ ಅನ್ನಕ್ಕಿಲ್ಲ. 15 ಸಲದ ತಿಂಗ್ಳಂದ್ರೆ 2 ತಿಂಗಳೇ ಹೋಗ್ಲಿ. ಒಂದು ಮಾತ ಎಣ್ಣೆ ಅದು ಹೆಂಗೆ ಒಂದು ಮಾತನ್ನು ಹೇಳ್ದಂಗೆ ಅದು ಹೆಂಗೆ ಹೋದ್ಲು? ಹಿಂಗೆ ಬರ್ತೀನಿ ಕಣತೆ, ಬಿಡ್ತೀನಿ ಕಣತೆ ಅಂತ ಏನಾರು ಒಂದು ವಿಷಯ ಹೇಳ್ಬೇಕು ತಾನೆ. ಹೇಳ್ದಾನೆ ಎತ್ತು ಹೋಗಿರೋದು ಅದು ನನಗೆ ಗೊತ್ತೇ ಇಲ್ಲ. ಇವು ಪಕ್ಕದ ಮನೆ ಹೆಣ್ಣು ಇವಳೆಲ್ಲ ಸೋಬಿ, ಅವಳನ್ನ ಕೇಳಿದೆ ಎಲ್ಲವ ಅಂತ. ಜಯಕ್ಕನೂ ಜಯಮ್ಮನೂ ಗಂಗಾಂಟಿನೂ ಹೋದ್ರು ಅಂತ ಅಂದ್ಲು. ಅಲ್ಲ, ಅದು ಯಾವ ಮಾಯದಲ್ಲಿ ಹೋದ್ರು ಹಿಂಗೆ ಬುದ್ಧಿ ಕಲಿಯೋದು? ಅಲ್ಲ, ಏನೋ ತಪ್ಪಾಯಿತು, ಏನು ಮಾಡೋಕ್ಕಾಗದು ಅನ್ಕೊಂಡು ನಾನು ಇನ್ನು ಚೆನ್ನಾಗಿ ನೋಡ್ಕೊಳ್ಳೋದಂತ ನನ್ನ ಮನ್ಸಲ್ಲಿ ಬಂದಿತ್ತು ಕನಕ. ನಿಂಗಕ್ಕ, ನಿಜವಾಗ್ಲೂ ಈ ನಾಟಕ ಆಡೋಳೇನೋ ಅನ್ಕೊಂಡು ಏನೋ ನೀನು ಇರೋದು ಹೇಳಿದ್ರೆ ದೇವ್ರ ಹಣೆಗೂ ಅಕ್ಕ ನಾನು ಸುಳ್ಳು ಹೇಳಕ್ಕಿಲ್ಲ ನಿಜವಾಗ್ಲೂ. ನನಗೆ ಅಯ್ಯೋ, ನಾನು ಮಾಡಿದ್ದು ನನ್ನ ಮಗನ ಹೊಟ್ಟೆ, ನನ್ನ ಮಗನ ಕುಡಿಯ ನಾನು ಹಿಂಗೆ ಮಾಡಿದ್ನಲ್ಲ, ಹಿಂಗೆ ಅನ್ಕಂಡ್ನಲ್ಲ, ಅದೇನು ಮಾಡೋಕ್ಕೆ ಅನ್ಕಂಡ್ನಲ್ಲ ಅನ್ನೋದು ನಾನು ಕೊರ್ಗಿ ಕೊರ್ಗಿ ಮಡ್ಗಿನಿ ಕನಕ ನಾನು. ನನಗೆ ಅಷ್ಟೇ ಬೇಜಾರಾಗ್ಬಿಡ್ತು. ಈ ಸಬ್ಬಲ್ಲಿ ಕುತ್ಕೊಂಡು ಇವನು ಸಭೆಯಲ್ಲಿ ನನ್ನ ಮಾನ ಮರ್ಯಾದೆ ಕಳೆದ್ನಲ್ಲ ನನ್ನ ಮಗ. ಹಿಂಗಾದ್ರೆ ನನಗೆ ಹೆಂಗಕ್ಕ? ಇವಳು ನೋಡ್ರಿ ಈಗ ಹಿಂಗೆ ಕಡ್ದೋಗಳೆ, ಅವ್ನು ನೋಡ್ರೆ ನಾಲ್ಕು ಜನ ಮುಂದ್ಗಡೆ ಹಂಗಂದ, ನನ್ನ ಮಗಿನ ಸಾಯ್ಸಕ್ಕೆ ನಿಂತಿದ್ಯಾ ನೀನು ಅಂತ. ಸಾವಿತ್ರಕ್ಕ, ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ನೀನು. ಅದ ಹೆಂಗಕ್ಕ ನೀನು ಪರಂಗಿಣ ಹೆಂಗೆ ತಂದ್ಕೊಟ್ಟೆ ನೀನು? ತಪ್ಪಲ್ವಕ್ಕ, ತಪ್ಪಲ್ವಾ? ಏನೇ ಅಲ್ಲಿ ಅದು ನಿಮ್ಮ ವಂಶದ ಕುಡಿತಾನೆ, ನಿನ್ನ ಮಗನ ಮಗ ಅಂದಮೇಲೆ ನಿನಗೆ ಆಸೆ ಇರಕ್ಕಿಲ್ವಕ್ಕ ಸಾವಿತ್ರಕ್ಕ? ಅದ್ಯಾಕಕ್ಕ ನೀನು ಹಂಗೆ ಮಾಡ್ದೆ ನೀನು? ಯಾಕೆ ತಂದ್ಕೊಟ್ಟೆ ನೀನು ಪರಂಗಿ ಹಣ್ಣ ನೀನು? ನಿನ್ನ ಕುಟ ಮುಚ್ಕೊಂಡೇನು ಹೇಳ್ತೀನಿ ಕೇಳ್ಕೊಬಿಡು. ಈಗ ಅವಳಿಗೆ ಹೆಚ್ಚು ಕಮ್ಮಿ 45-50 ವರ್ಷ ಆಗದೆ. ಈಗ ಅಂತೆ ಹುಟ್ಟವೋ ಚಟ್ರ ಪಟ್ರ ಹುಟ್ಟವೇನೋ ಕುಳೆಕಾಯಿನಾಗೆ ಮಕ್ಕಳು. ಅದು ಯಾಕೆ ಬೇಕು, ನಾಳೆ ದಿವಸಕ್ಕೂ ಅನ್ಭವಿಸ್ಬೇಕಾಯ್ತದೆ ಅಂದ್ಬಿಟ್ಟು ನಾನು ಅಕ್ಕ ತಂದ್ಕೊಟ್ಟಿದ್ವಿ ಆಯಿತಾ. ಹೆಂಗೆ ಹುಟ್ಟೋದು ಅಕ್ಕ? ಅಂಗವಿಕಲ ಪಂಗವಿಕಲ ಗುಟ್ಬಿಟ್ರೆ ಏನಕ್ಕ ಮಾಡೋದು? ಅದಕ್ಕೋಸ್ಕರ ಹಂಗೆ ತಂದ್ಕೊಟ್ಟೆ. ಎಂತಿದಾರ ಅಲ್ಲಿ ಕನಕ ನಿಮ್ಮ ಹಂಸು ಕುಡಿ ಆಯ್ತಿತ್ತಿಲ್ವಾ? ಹಾಂ, ಎಲ್ಲರೇ ನನ್ನ ಮಗನೂ ಹಿಂಗೆ ಎಡಂತರದಲ್ಲಿ ಹೋದ ತಡು, ಅವ್ನ ಮಗನಾರೇ ಅದೇ ಹೆಂಗಾರೆ ಅದಾರೇ ಉಳಿಸ್ಕೊಂಡು ಅದ್ರ ಮಕ ನೋಡ್ಕೊಂಡು ಹೆಂಗೋ ಕಾಲ ಕಳೆದ ಅಂತ ಅಂದಾನೆ ಬಿಟ್ಟು ನೀನು ನೀನು ಈ ಥರ ಸರಿಯಾ ನೀನು ಸಾವಿತ್ರಕ್ಕ? ನೀನು ಬುದ್ಧಿ ಕಲ್ತಿರೋದು ನೀನು? ನಿಜವಾಗ್ಲೂ ನಿನ್ನ ಬುದ್ಧಿ ನಂಗೆ ಒಂಚೂರು ಹಿಡಿಲ್ಲ ಕನಕ. ಅಯ್ಯೋ ನಿಂಗಕ್ಕ, ನಾನು ಅರ್ಥನೇ ಮಾಡ್ಕೊಳಕ್ಕಿಲ್ಲ ಕನಕ. ನೀವುಗಳು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಅದೇ ಹಂಗಾರೆ ಅಲ್ಲಿ ಈಗ ಏನೂ ಆಗಿಲ್ಲ ಸದ್ಯಕ್ಕೆ ಹೆಂಗೋ. ಈಗ ಈಗ ಇವಳು ಹಿಂಗೆ ಹೋಗಿ ಕುಂತವಳಲ್ಲಕ್ಕ ಚಂದ್ವಕ್ಕ, ಹೇಳು ನೀನೇ. ಅಲ್ಲಮ್ಮ, ಇವಳು ಜಯಕ್ಕ ಅದು ಹೆಂಗೆ ಕರ್ಕೊ ಹೊಂಟೋದ್ಲು? ಒಂದು ಮಾತು ಹೇಳ್ದಾನೆ ಇರು, ನಿಮ್ಮ ಅತ್ತೆ ಬರಲಿ, ಕೂತ್ಕೊಂಡು ಹೋಯ್ತೀವಿ ನಾವು. ಒಂದು ತಿಂಗಳಾದ್ರೆ 2 ತಿಂಗಳು ಇಸ್ಕತ್ತೀನಿ ನನ್ನ ಮಗಳನ್ನ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟೆ ಕರ್ಕೊ ಹೋಗಳಕ್ಕ. ಕದ್ದು ಮುಚ್ಚು ಹೋಗ್ಬೇಕು ಅನ್ನೋದೇನಿತ್ತು? ಕದ್ದು ಹೋಗ್ಬೇಕಾಗಿತ್ತ, ಕದ್ದು ಹೋಗ್ಬೇಕಾಗಿತ್ತಕ್ಕ ಹೇಳಕ್ಕ ನೀನೇ. ನಿಮ್ಮಂಥವ್ರು ಹಾಲನ್ನ ಉಂಡೋರು ಯಾರು ಇತ್ತಿತ್ತಿಲ್ವಾ? ಒಪ್ಸಳು, ಒಪ್ಸ್ಬಿಟ್ಟು ಕರ್ಕೊಂಡು ಹೋಗ್ಕಾಯ್ತಿತ್ತಿಲ್ವಾ? ಹಿಂಗೆ ಕರ್ಕೊ ಹೋಯ್ತೀನಿ ನಾನು, ನನ್ನ ಮಗಳನ್ನ ಇರ್ಸ್ಕೊತೀನಿ ಅಂತಂದ್ರೆ ನಾನೇನು ಕಟ್ಟಕತ್ತಿದ್ನ ಅವ್ರ ಮಗಳನ್ನ? ಹೇಳು ನೀನೇ. ಈಗ 50 ಲಕ್ಷ ದುಡ್ಡದೇ ಅಚ್ಚುಕಟ್ಟಾಗಿ ಯಾಕೋ ಇನ್ಸೂರೆನ್ಸ್ ಮಾಡಿಸಿದೆ, ದುಡ್ಡು ಬಂದದಲ್ಲ, ಬಡ್ಡಿ ದುಡ್ಡಲ್ಲಿ ಹೆಂಗೋ ಜೀವನ ಕಳಿಬೋದು ಅನ್ಕೊಂಡು ಕರ್ಕೊ ಹೋಗೋರೆ. ಓಲಿ ನಂಗೇನು, ಕರ್ಕೊಂಡು ಹೋದ್ರು ಓಲಿ ಬಿಡಕ, ಇನ್ನು ಏನು ಮಾಡೋಕ್ಕಾಗದು? ನಾನೇನೋ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಮುನ್ಸಲಿ ಬಂದಿತ್ತು ಕನಕ ನಿಜವಾಗ್ಲೂ. ಇನ್ನೇನಾರು ಅನ್ಕೋ. ಅಯ್ಯೋ ತಪ್ಪ ನಿನ್ನಲ್ಲಿ ಮಡಿಕೊಂಡು ನೀನು ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ಸೈತಕ್ಕ. ಏನಕ್ಕ ತಾಯಕ್ಕ, ಬಾ ಕೂತ್ಕೋ, ಕೂತ್ಕಕ್ಕ. ಎಲ್ಲ ಗಂಗೆ ಯಾರು ಕಾಣ್ತಾನೆ ಇಲ್ಲ? ಇಲ್ಲ ಕನಕ, ಗಂಗೆ ಹೋಗಳೆ ರೋವನ್ ಜೊತೆ. ಎಲ್ಲಿಗೆ ಹೋಗಿದ್ದಾಳು? ಅಯ್ಯೋ ಎಲ್ಲ ನಮ್ಮ ಮನೆ ಬರ, ಸುಮ್ಮನಿರು ತಾಯಕ್ಕ. ಅಲ್ಲ ಕನಕ, ಹೇಳ್ತೀಯಲ್ಲ, ಅವಳಿಗೆ ಏನು ಅಲೆ ಕೊಲೆ ಕೊಟ್ಟಿದ್ದು ನಾವು? ಏನಕ್ಕ ಅವಳಿಗೆ ಅಲೆ ಕೊಲೆ ಆಗಿತ್ತು? ಏನು ನೋವಾಗಿತ್ತು ಹೇಳು. ಅಲ್ಲ ಏನು ಹಿಂಗೆ ಕರ್ಕೊಂಡು ಹೋಗೋಳಲ್ಲ ಹೇಳ್ದಂಗೆ ಕೇಳ್ದಂಗೆ? ಚೆನ್ನಾಗೇ ಬಂದತ್ತಾನೆ. ಈಗ ಅವನು ಒಂಚೂರ ಕೋಳಿ ಬಣ್ಣ ಹೆಸ್ರು ಮಾಡಿಬಿಟ್ಟು ಎಡೆ ಮಡಗಿ ನನಗೆ ಅದು ಮಾಡಿರೋದು ಒಪ್ಪಿಗೆ ಆಗಿಲ್ಲ ಅಂತ ಅಂದಲ್ವಾ? ಆ ಕಾರ್ನೇನು ಮಾಡೋಕ್ಕಿಂತ ಮುಂಚೆಗೆ ಅಷ್ಟು ಹತ್ರ ಆಗಿತ್ತ ಹೋಗೋಕ್ಕೆ? ಯಾಕಕ್ಕ ಓದ್ಲಿ ಇವಳು? ಅವ್ರು ಕರ್ದ್ಲು ಅಂದ್ಬಿಟ್ಟು ಹೇಳಿಲ್ವಾ ನಿಮಗೆ? ನನಗೆ ಗೊತ್ತೇ ಇಲ್ಲ. ಬಂದ್ವಲ್ಲ ಅಲ್ಲಿ 500 ಮನೆ ಬಂದ್ಬಿಟ್ಟು ಪದ್ಮ ಅವ ಊರಿಗೆ ಹೋಗ್ಬೇಕು ನಾನು ಕಣವ, ಐಕ್ಳನ್ನ ಸ್ಕೂಲ್ ಕಳ್ಸ್ಬಿಟ್ಟು ಬಂದಿದ್ಲಲ್ಲ, ಹೋಗ್ಬೇಕು ನಾನು, ಐಕ್ಳಿಗೆ ನಾಷ್ಟ ಪಾಷ್ಟ ಊಟ ನೋಡಬೇಕು ಕಣವ ಅಂತ ಅಂದ್ಲು. ಅಯ್ಯೋ ಹಂಗಂದ್ಲ ತಡೀಲಿ ಅಂದ್ಬಿಟ್ಟು ನಡಿ ಮತ್ತೆ ಬಸ್ ಹತ್ಸ್ಕೊಟ್ಟ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಕರ್ಕೊಂಡೋಗಿ ಹೋದಕ್ಷಣ ಬಸ್ ಬತ್ತು. ಇನ್ನು ಹೋಗಿ ನಿಂತೈತಿದ್ರೆ ಬಸ್ ಬತ್ತಲ್ಲ ಹತ್ತಿಸ್ದೆ ಅವಳನ್ನ. ಅವಳು ಹತ್ಕೊಂಡು ಅವಳು ಹೋದ್ಲು. ನಾನು ತಡಿ ಹೊಲ್ ತಗೊಂಡು ಓಟ್ ಬರೋದು ಅವತ್ತಿಂದ ಹೋಗಿತ್ತೀವಲ್ಲ ಅಂತ ನಾನು ಹಂಗೆ ಹೊಲ್ ತಕೋದೆ. ಬಂದು ನೋಡ್ತೀನಿ, ಪತ್ತೆನೇ ಇಲ್ವಲ್ಲ ಪಾಟೆಗಳು. ಎಲ್ಲಿ ಹೋಗಿದಾರಕ್ಕ? ಫೋನ್ ಫೋನ್ ಮಾಡ್ದ? ಎಲ್ಲಿ ಫೋನ್ ಮಾಡನೆ? ಮಾಡೇ ಇಲ್ಲ. ಹಿಂಗು ಕದ್ದೋಗಿರೋರ್ಗೆ ಏನು ಫೋನ್ ಮಾಡ್ಕೊಂಡು ಕೂತ್ಕಡಿಯೇ? ಕೊಡಿಲಿ ಫೋನ್ ಮಾಡಿ, ನಾನು ಮಾತಾಡ್ತೀನಿ. ಎಲ್ಲಿ ಹೋಗಿದಾರ ಏನೋ ಕೇಳದ ಕೊಡಕ. ಹಲೋ
ಹಲೋ, ಹೇಳಿ ಬಿಕ್ಕಮ್ಮ.
ಏನು ಮಾಡ್ತಾ ಇದ್ದೀರಿ?
ಏನೂ ಇಲ್ಲ, ಊರಿಗೆ ಹೋಯ್ತಾವಿ ಇಲ್ಲಿ ಕೆ ನಗರದಲ್ಲಿ.
ಅಲ್ಲಕಂದ್ರ ಇದಕ್ಕೆ ಅಲ್ಲ ಒಂದು ಮಾತು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ಹಿಂಗೆ ಹೋಯ್ತಾನೆ ಇದ್ದೀರಿ, ಏನಾಯ್ತು?
ಅಯ್ಯೋ ಇನ್ನು ಏನು ಹೇಳ್ಬೇಕು ಕೇಳಬೇಕು. ಅಲ್ಲಕ್ಕನ್ ಬಿಟ್ಟೆಮ್ಮ, ನನ್ನ ಮಗಳು ಹೆಂಗೋ ಗಂಡನ್ ತಿನ್ಕೊಂಡ್ಲು, ಹೆಂಗೋ ಹೊಟ್ಟೆಲಿ ಒಂದು ಕುಡಿ ಆಯ್ತದರಂತ ಸಂತೋಷ ಖುಷಿ ಪಡ್ದಾನೆ ಬಿಟ್ಟು ಇವ ಅಮ್ಮನ್ಗೆ ಏನು ಸಂಕಟ ಬಂದಿರೋದು? ಯಾಕೆ ಯಾಕೆ ಬಿಟ್ಟೆಮ್ಮ, ಯಾಕೆ ಸಂಕಟ ಅಂತ?
ಅಯ್ಯೋ ಯಾವ ಸಂಕಟ, ಯಾವ ಸಂಕಟವೂ ಇಲ್ಲ, ಎಂಥದೂ ಇಲ್ಲ. ಅಲ್ಲ ಹೇಳ್ದಂಗೆ ಕೇಳ್ದಂಗೆ ಹಂಗೆ ಹೋಗಿದ್ದೀರಿ ಅಲ್ಲ, ಬರೋ ಗಂಟೆ ಇರಕ್ಕಾಯ್ತಿಲ್ವಾ? ಸುಮ್ಮನಿರಕ್ಕ ನೀನು. ಹೇಳಿ ಬಿತ್ತಮ್ಮ.
ಅಲ್ಲಕನ್ ಬಿಟ್ಟೆಮ್ಮ, ಇಷ್ಟೆಲ್ಲ ಗೊತ್ತಾದ್ಮೇಲೂ ನಾವು ಇರ್ಸಕ್ ನಾನು ದಡ್ರ? ನನ್ನ ಮಗಿಗೆ ಪರಂಗೆಣ್ಣ ಗೊತ್ತಾಗಿಲ್ಲ ಅನ್ಕೊ ಪರಂಗೆಣ್ಣ ತಂದು ತಿನ್ಸವ್ರಲ್ಲ, ಆ ಸರಿಯಾ? ಇವತ್ತು ಪರಂಗೆಣ್ಣ ತಿನ್ತಾರೆ, ನಾಳೆಗೆ ಇನ್ನೊಂದೇನಾರು ಮಾಡ್ತಾರೆ, ಇನ್ನೇನಾರು ತಂದು ಕೊಡ್ತಾರೆ ತಗೋ ತಿನ್ನು ಅಂದ್ಬಿಟ್ಟು ತಿನ್ಬಿಟ್ಟು ಹೆಚ್ಚು ಕಮ್ಮಿ ಅಲ್ಲ. ಗಂಡನ್ ತಿನ್ಕೊಂಡು ನನ್ನ ಮಗಳು ನಳ್ತಾ ಕುಂತವಳೆ. ಈಗ ಮಗಿನೂ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅವಳು ಸಾಯಿಲ್ಲ ಸಾಯಿಲ್ಲ ಬಿಟ್ಟೆಮ್ಮ, ಹೇಳಿ ನೀವೇ.
ಅಯ್ಯೋ ಏನೋ ಒಂದ್ಸತಿ ಹಂಗೆ ಗೊತ್ತಿಲ್ದಾನೆ ಹಂಗೆ ಮಾಡ್ಬಿಟ್ಟವಳೆ, ಯಾವಾಗಲೂ ಹಂಗೆ ಮಾಡ್ತಿದ್ಲ. ಬನ್ನಿ ಕರ್ಕೊಂಡು, ನೀವು ಎಲ್ಲಿದ್ದೀರಿ? ಏನು ಮಾಡಕ್ ಬಿತ್ತಮ್ಮ? ಈಗ ನಿಮ್ಮ ಸೊಸೆಯವ್ರವ್ರೆ, ಗಂಡು ಮಕ್ಳವ್ರೆ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಷ್ಟು ದಿವಸ ಅಂತ ಇರ್ಸ್ಕೊಂಡಿರಿ ನೀವು?
ನಾನು ಸಾಯ ಗಂಟೆ ಇಸ್ಕೊತೀನಿ. ನಾನು ಸತ್ ಮೇಲೆ ಏನಾರ ಅವಳು ಹಣೆ ಮಾನ್ಪಾಳ ಹೆಂಗಾರ ಅಲ್ಲಿ ಅವಳು ಹಣೆ ಬರ್ದಲ್ಲಿ ಹೆಂಗೆ ಬರ್ದಿರ್ತದ ಹಂಗೆ ಆಲಿ ಕಂದ್ಬಿಟ್ಟೆಮ್ಮ. ನಾನು ಸಾಯ ಗಂಟೆ ನಾನು ಇರ್ಸ್ಕೊತೀನಿ ಅಷ್ಟೇಯ, ಇನ್ನೇನು ಮಾಡಂಗಿದ್ದದು? ಈಗ ಅವ್ರಿಗೆ ಬೇಡ ಅಂದ್ಬಿಟ್ಟು ನಮಗೂ ಬೇಡ ಅನ್ನಕ್ಕಾಗದ? ಅದು ಹೆಂಗೆ ಮಾಡಿದ್ರು ಇವರು? ಎಣ್ಣೆ ಎತ್ತಿತ್ತಿಲ್ವಾ? ಎಣ್ಣೆ ಎತ್ತಿತ್ತಿಲ್ವಾ? ಗಂಡೆ ಎತ್ತಿತ್ತಿಲ್ವಾ? ಇವ್ರ ಕಷ್ಟ ಸುಖ ಗೊತ್ತಿತ್ತಿಲ್ವಾ?
ಹೆಂಗ್ ಬಿತ್ತೆಮ್ಮ ಹೇಳಿ ನೀವೇ. ನನ್ನ ಮಗಳಿಗೆ ಪರಂಗಿ ಅಂತ ತಿನ್ಸ್ಬೇಕು ಅಂದ್ರೆ ಯಾಕೆ ಮಗಳಿಗೆ ಆಸ್ತಿ ಓಲಿ ಅನ್ಬಿಟ್ಟವ?
ನನ್ನ ಮಗಳು ಏನು ಆಸ್ತಿ ಕಂದನೆ ಕುಂತಿಲ್ಲ, ಏನು ಇಲ್ಲಿ ತಕ್ಕ ನಾವು ಮಾಡಿಲ್ಲ. ನಾವು ಕೂಲಿ ಮಾಡಿದ್ರು ನನ್ನ ಗಂಡ ನನವೇ ಅಚ್ಚುಕಟ್ಟಾಗಿರತಕ್ಕೆ ನನ್ನ ಮಗಳನ್ನ ಕೊಟ್ಟಿರೋದು. ನನ್ನ ಮಗಳು ಏನು ಗೊತ್ಕೆಟ್ಟೋಗಿರತಕ್ಕ ಮದುವೆ ಆಗಿಲ್ಲ. ಇದೇ ನಿಂಗೆ ಮಾತಾಡಿರಿ ನೀವು? ಸುಮ್ಮನೆ ಸಾಯ್ತಕ್ಕ ನೀನು. ಅಲಕಂದ್ ಬಿಟ್ಟೆಮ್ಮ, ಬರೋ ಗಂಟೆ ಇರೀವ್ರಿ ನೀವು. ಕೂತ್ಕೊಂಡು ಏನೋ ಮಾತಾಡ್ಕೊಂಡು ಕತ್ತಾಡ್ಕೊ ಹೋಗೋದಾಯ್ತಲ್ಲ. ಆ ವೈದ್ಯನ್ಗೆ ಒಂಚೂರು ಅನ್ನ ನೀರ ದೊರಕಿಸ್ಬೋದಾಗಿತ್ತಲ್ಲ, ಅದೇನೋ ನಂಗೆ ಇಷ್ಟ ಆಗಿಲ್ಲ ಅಂತ ಅನ್ನಿಲ್ವಾ?
ಇಷ್ಟ ಆಗದರೆ ಮಾಡಿರ್ತಾರ ಆಕಿ. ಇಷ್ಟ ಆಗದರತ್ ನಾವೇನು ಮಾಡಂಗಿದ್ದದ್ದು? ಅದೇನೋ ಅಂತಿದ್ರಂತೆ ಹಂಗೆ. ಏನು ಮಾತಾಡಿದ್ರು ಉಪಯೋಗ ಇಲ್ಲ ಕತೆ ಬಿಡಿ. ಸರಿ ಕಣ್ಬಿಡ್ತೇಮ್ಮ, ಸರಿ ಬಿಡಿ, ಆಯ್ತು. ಬಸ್ ಬತ್ತು ಹತ್ಬಿಟ್ಟು ಊರ್ಗ್ ಹೋದ್ಮೇಲೆ ಮಾಡ್ತೀವಿ, ಹೋದ್ ತಲುಪಿದ್ಮೇಲೆ.
ಹುಷಾರು ಹುಷಾರು, ಆಯ್ತು, ಹುಷಾರಾಗಿ ಹೋಗಿ. ನೋಡಕ್ಕ ನೋಡು. ಅಲ್ಲ, ನಾವು ಬರೋ ಗಂಟೆ ಇರೋರು ನೀವೆಲ್ಲ ಇತ್ತಿತ್ತಿಲ್ವ? ಹಾಲುಂಡರು ಹಾಲುಂಡರು ಇತ್ತಿತ್ತಿಲ್ವಕ್ಕ ಯಾರುವೇ ಒಪ್ಸಳಕ ನನ್ನ ಮಗಳಿಗೆ ಹಿಂಗೆ ಮಾಡಂಗಿಲ್ಲ, ಹಿಂಗೆ ಮುಟ್ಟಂಗಿಲ್ಲ ಇನ್ಮೇಲೆ ಅಂತ. ಅಯ್ಯೋ ಕರ್ಮ ಕನಕ, ಏನು ಮಾಡಬಾರ್ದು ಮಾಡಿದನಕ. ಅಲ್ಲ ನೋಡಕ, ಧರ್ಮಕ್ಕೆ ಎಲ್ಲಿ ಕಾಲ ಇದ್ದದು? ಮಗಳ ಹೆಸ್ರು 50 ಲಕ್ಷ ದುಡ್ಡು ನೋಡದ್ಲಲ್ಲ, ಕರ್ಕೊಂಡು ಎದ್ಲು. ಯಾವ ಥರ ಎದ್ಲು ನೋಡು. 4 ದಿವಸ ತಾಳ್ಮೆ ತಕಳಿ, ಸುಮ್ಮನಿರು ಸಹಿತಕ, ಏನು ಮಾತಾಬೇಡ. ಒಂದು 4 ದಿವಸ ಕಳೀಲಿ, ಎಲ್ಲ ದೊಡ್ಡ ಕಡೆ ಸರಿ ಆಯ್ತದೆ. ಸುಮ್ಮನಿರಿಗ ನೀನು. ಕಾಣೆ ಕಣವ ಕಾಣೆ. ಈ ಥರ ನಾಟಕಗಳ ನಾನು ಎಲ್ಲೂ ನೋಡಿಲ್ಲ ಕನಕ. ಈ ಥರ ನಾಟಕ ಆಡೋರ್ನ ದೇವ್ರಾಣೆಗೂ ಎಲ್ಲೂ ನೋಡಿಲ್ಲ ನಾನು. ಏನು ಇವರೇ ಸರಿಯಾ? ಏನು ನಾನು ಮಾಡಬಾರ್ದು ಮಾಡಿದ್, ನಾಳೆ ಕೊಲೆ ಮಾಡಿದ್ನ ನಾನು? ಈ ಥರ ಮಾತಾಡಿ ನಮಗೆ ಮನ್ಸು ನೋಯ್ಸಕ್ಕೆ ಎಷ್ಟು ದಿವಸ ಹಾಕಿ ಕೂತಿದ್ರು. ಇನ್ನೂ ದೇವ್ರ ಕೇಳ್ಕೊ ಮನೆಗೆ ಬಂದಿಲ್ಲ. ಎದ್ದಳು ನೋಡು ಕರ್ಕೊಂಡು ಅರೆಯ. ತಪ್ಪು ನಿಂದು ಅದೇ, ಸುಮ್ಕಿರು. ಯಾಕೆ ಕೊಟ್ಟೆ ನಿನ್ನ ಪರಂಗೇಣ ನೀನು? ಯಾಕಕ್ಕ ಪರಂಗೇಣ ಕೊಟ್ಟೆ? ಈಗ ಯಾರ್ಯಾರು ಒಪ್ಸಿದ್ರು ಯಾರಿಗೆ ಉಗ್ದರು? ನಿನಗೆ ಉಗ್ಯೋದು. ಅದೇಕಮ್ಮ ನೀನು ಒಮ್ಸದ್ ಕುಡಿ, ನಿನ್ನ ಕೈಯಾರು ನೀನೇ ಯಾರು ಮಾಡಕ್ ನೋಡ್ದೆ ಅಂತ ಅನ್ನೋದು. ಅಯ್ಯೋ ನಾನು ಅಕ್ಕ ಚಟ್ರ ಪಟ್ರ ಹುಟ್ಬಿಟ್ಟವು ಅಂದ್ಬಿಟ್ಟು ನಾನು ಹಂಗೆ ಮಾಡಿದೆ ಅಂತ ಹೇಳ್ತಾ ಇಲ್ಲ ನಾನು. ಯಾರು ನಂಬಕ್ಕಿಲ್ಲ ನನ್ನ ಮಾತ ಅಂತದ ಕನಕ. ಕ್ಯಾನಿಂಗ್ ಮಾಡಿದ್ರೆ ಗೊತ್ತಾಗೋದು. ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕಕ್ಕ ನೀನು? ಈಗ ಯಾವ ಥರ ದೂರು ಮಗಳಿಗೆ ಆಸ್ತಿ ಓಲಿ ಅಂದ್ಬಿಟ್ಟು ಈ ಥರ ಕೆಲಸ ಮಾಡೋದ್ಲಲ್ಲ ಅಂದ್ಬಿಟ್ಟು ದೂರು ಸಾಯಗಂಟು ಓದ್ಕೋಬೇಕಾಯ್ತದ ನೀನು. ಅಯ್ಯೋ, ಯಾವಳಾರು ದೂರ್ ಕಳ್ಳಿ, ಯಾರು ದೂರ್ ಕಳ್ಳಿ ಹಾಕಕ್ಕೆ ಇನ್ನೇನು ಮಾಡಂಗಿದ್ದದು? ಇನ್ನೇನು ನಾನು ಇನ್ನೇನು ಮಾಡಂಗಿದ್ದದು? ಓಲ ಹಾಕು, ಓಲಂತ ಎಷ್ಟು ದಿವ್ಸ ಕಟ್ಟಿದ್ದಳು ಇರ್ಲಂತೆ ನೋಡ್ತೀನಿ ನಾನುವೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.